ಹಾಗಾಗಿ ನಾಗಮಂಗಲ ತಾಲೂಕು ಪಕ್ಕದಲ್ಲಿದೆ ಅಂದರೆ ಸ ಜನಸಾಮಾನ್ಯರು ಸಾಧಾರಣ ಎಲ್ಲ ಕಡೆ ಸಹಕಾರ ಕೊಡ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ನಾನು ಬಂದೆ. ಮತ್ತು ಸರ್ಕಾರ ಎರಡೂವರೆ ವರ್ಷ ಆಯಿತು,
ನಾಗಮಂಗಲದಲ್ಲಿ ಎಷ್ಟು ವರ್ಷ ಇದ್ರಿ ಸರ್? ನಾಗಮಂಗಲ
ಎರಡು ವರ್ಷ
ಎರಡು ವರ್ಷ ಇದೆ. ಅಲ್ಲೂ ಕೂಡ ಎಲ್ಲ ಸಾರ್ವಜನಿಕರೆಲ್ಲ ತುಂಬ ಸಹಕಾರ ಕೊಟ್ಟರು. ಮಾಧ್ಯಮ ಮಿತ್ರರು, ಎಸ್ಪೆಷಲಿ ಮಾಧ್ಯಮ ಮಿತ್ರರು ನನ್ನ ಜೊತೆನೇ ಇದ್ದರು ಆ ಟೈಮಲ್ಲಿ. ಎರಡು ವರ್ಷಗಳ ಕಾಲ ಕೋವಿಡ್,
ಯಾವ ವರ್ಷ? ಯಾವುದು ನಾಗಮಂಗಲದಲ್ಲಿ? ಎರಡು ಸಾವಿರದ ಎಂಟರಲ್ಲ?
ಅಲ್ಲ ಎರಡು ಸಾವಿರದ ಎಂಟರಲ್ಲ, ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರ ತನಕ ಇದ್ದೆ.
ಎರಡು ಸಾವಿರದ ಇಪ್ಪತ್ತು. ಮೂರು ವರ್ಷ.
ಹ್ಞೂ ಕೋವಿಡ್ ಟೈಮಲ್ಲಿ ಫುಲ್ ನಾನೇ ಇದ್ದಲ್ಲಿ.
ಕೋವಿಡ್ ಕೋವಿಡ್ ಟೈಮ್ ಅದು. ಹ್ಞೂ
ಆ ಟೈಮಲ್ಲಿ ಯಾಕಂದರೆ ಎಲ್ಲ ನಮ್ಮ ನಾಗಮಂಗಲ ತಾಲೂಕು ಹೈಯೆಸ್ಟು ಬಿದ್ದಿದ್ದೆಲ್ಲ ಮುಂಬೈ, ಹೊಣಕೆರೆ
ಹ್ಞೂ
ಹ್ಞೂ, ಕರೆಕ್ಟ್.
ಹೋಬ್ಳಿ ಮತ್ತು ಇದರಲ್ಲಿ ಬಿಂಡಿಗನವಿಲೆ ಹೋಬ್ಳಿ ಎಲ್ಲ ಆಲ್ಮೋಸ್ಟ್ ಅಲ್ಲೂ ಎಲ್ಲ ಸೆಟಲ್ಡ್, ಏನೋ ಜೀವನೋಪಾಯಕ್ಕಾಗಿ ಅಲ್ಲಿ ಹೋಗಿರ್ತಾರೆ.
ಬಾಂಬೆಲಿರೋರೆಲ್ಲ ಜಾಸ್ತಿ.
ಮತ್ತು ಅದೇ ರೀತಿ ಬೆಂಗಳೂರಲ್ಲಿ ಶ್ರೀನಗರದಲ್ಲಿ ತುಂಬ ಇದ್ದಾರೆ.
ಹಾಂ, ಅವ್ನು ಬಸ್ಸೇ ಬಿಟ್ಟೋದ್ರು.
ಹಾಗಾಗಿ ಆ ಟೈಮಲ್ಲಿ ಭಾರಿ ಚಾಲೆಂಜ್ ಆಗಿತ್ತು. ಆ ರೀತಿ ಕೆಲಸ ಮಾಡ್ಕೊಂಡು ಬಂದು ಇನ್ನು ದೇವ್ರ ದಯದಿಂದ ಆ ರೀತಿ ಕಾಯಿಲೆಗಳು ಎಲ್ಲೂ ಬರೋದು ಬರದೇ ಇರಲಿ ಅಂತ ಪ್ರಾರ್ಥಿಸೋಣ ಎಲ್ಲರೂ. ಮತ್ತು ಇಲ್ಲಿ ಬಂದ ತಕ್ಷಣ ಅದೇ ನಾಲ್ಕು ಹೋಬಳಿ ಇದೆ, ಟೋಟಲಾಗಿ ಇನ್ನೂರ ನಲವತ್ತ್ಮೂರು ವಿಲೇಜಸ್ ಇದೆ. ಅಲ್ಲಿ ನಾನು ಬಂದ ನಂತರ ಒಂದು ಮೂವತ್ತೊಂಬತ್ತು ವಿಲೇಜ್ದು ಬೇಚಾರ ಗ್ರಾಮಗಳು, ಅದರಲ್ಲಿ ಮೂವತ್ತೈದು ಗ್ರಾಮಗಳಿಗೆ ಈಗ ಇವತ್ತು ಪ್ರಪೋಸಲ್ ಮಾಡಿದ್ದೀವಿ ಕಂದಾಯ ಗ್ರಾಮ ಮಾಡಲಿಕ್ಕೆ. ನೆಕ್ಸ್ಟ್ ಮೋಸ್ಟ್ಲಿ ಅದು ಆರ್ಡ್ರ್ ಇಶ್ಯೂ ಆದ ತಕ್ಷಣ ಅವರಿಗೂ ನಾವು ಹಕ್ಕುಪತ್ರಗಳನ್ನ ಕೊಡುವಂಥದ್ದು ವ್ಯವಸ್ಥೆ ಮಾಡಬೇಕು. ಎಷ್ಟಿದೆ ಏನಂತ ಸರ್ವೆ ಮಾಡಿಬಿಟ್ಟು ಅದು ಗೊತ್ತಾಗುತ್ತೆ. ಆನಂತರ ಒಂದು ಕಾರ್ಯಕ್ರಮ ಮಾಡಿ ಎಲ್ಲ ಜನರುಗಳಿಗೂ ಹಕ್ಕುಪತ್ರ ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತಾಯಿದ್ವಿ. ಇದ್ರ ಜೊತೆಗೆ ಈಗ ಸರ್ಕಾರ ಹೊಸದಾಗಿ ಆಧಾರ್ ಸೀಡಿಂಗು ಮತ್ತು ಲ್ಯಾಂಡ್ ಬಿಟ್ಟು ಬಗರು ಹುಕುಮು ಯಾವುದೇ ರೀತಿ ಮಿಸ್ಯೂಸ್ ಆಗಬಾರ್ದು, ಅದನ್ನು ಕರೆಕ್ಟಾಗಿ ಪರ್ಫೆಕ್ಟ್ ಆಗಬೇಕು ಅಂತ ಮಾನ್ಯ ಕಂದಾಯ ಸಚಿವರ ಒಂದು ನೇತೃತ್ವದಲ್ಲಿ ಒಂದು ಮೂರು ಆ್ಯಪ್ಗಳನ್ನ ಮಾಡಿದ್ದಾರೆ. ಆಧಾರ್ ಸೀಡಿಂಗ್ ಆ್ಯಪ್, ಆಮೇಲೆ ಇದು ಲ್ಯಾಂಡ್ ಬಿಟ್ ಆ್ಯಪ್, ಸರ್ಕಾರದ ಆಸ್ತಿಗಳನ್ನ ರಕ್ಷಣೆ ಮಾಡಲಿಕ್ಕೆ ಲ್ಯಾಂಡ್ ಬಿಟ್ ಮಾಡ್ತಾ ಇದ್ವಿ, ಮಾಡಿಸ್ತಾ ಇದ್ದೀವಿ. ಅದರ ಜೊತೆಗೆ ಇದು ಬಗರ್ ಹುಕುಂ ಆ್ಯಪು, ಎಲ್ಲ ಯಾರು ಫಿಫ್ಟಿ ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಸೆವೆನ್ ಅಪ್ಲಿಕೇಶನ್ ಇದೆ, ಅದರಲ್ಲಿ ಒಂದು ಟ್ರಾನ್ಸ್ಪರೆನ್ಸಿಯಾಗಿ ಯಾರು ಕರೆಕ್ಟಾಗಿ ಅರ್ಹವಾದ ಕೆಲವು ಹಿಂದೆಲ್ಲ ಏನಾಯ್ತದೆ ಅಂದರೆ ಓವರ್ಲ್ಯಾಪ್ಗಳಾಯ್ತಾಯಿತ್ತು. ಯಾಕಂದರೆ ಒಂದು ಸರ್ಕಾರಿ ಲ್ಯಾಂಡಲ್ಲಿ, ಒಂದು ಸರ್ಕಾರಿ ಬೀಳು ಜಮೀನಲ್ಲಿ ಅಥವಾ ಸರ್ಕಾರಿ ಖರಾಬ್ ಲ್ಯಾಂಡಲ್ಲಿ ಅಥವಾ ಗೋಮಾಳ ಲ್ಯಾಂಡಲ್ಲಿ ಹಿಂದೆ ಮಂಜೂರಿ ಮಾಡುವಂಥ ವ್ಯವಸ್ಥೆ ಇತ್ತು. ಫಿಫ್ಟಿ ಫಿಫ್ಟಿ ತ್ರೀ ಎಲ್ಲ ಅದೊಂದು ಷರತ್ತುಬದ್ಧವಾಗಿ ಸರ್ಕಾರದ ಒಂದು ಲ್ಯಾಂಡ್ ಗ್ರ್ಯಾಂಟ್ ಆ್ಯಕ್ಟ್ ಪ್ರಕಾರ ಮಾಡ್ತಾಯಿದ್ರು. ಆನಂತರ ಏನಾಯ್ತು ಅಂದರೆ ಅದರಲ್ಲಿ ಸ್ವಲ್ಪ ರೈತರು ಏನು ಮಾಡ್ತಾಯಿದ್ರು, ಅಪ್ಲಿಕೇಶನ್ ಹಾಕಿದವರು ಗ್ರ್ಯಾಂಟ್ ಮಾಡಿಸ್ಕೊಂಡು, ಯಾಕಂದರೆ ಜೀವನದ್ದು ಆಗಿಂದ ಒಂದು ಡೆವಲಪ್ಮೆಂಟ್ ಆಗೋ ಟೈಮಲ್ಲಿ ಮತ್ತು ಸರ್ಕಾರನೂ ಕೆಲವೊಂದು ಯೋಜನೆಗಳನ್ನು ಗ್ರೋ ಮೋರ್ ಫುಡ್, ಆಹಾರದ ಬೆಳೆ ಬೆಳಿಲಿಕ್ಕೆ ಅತಿ ಹೆಚ್ಚು ಬೆಳೆ, ಆಹಾರದ ಒಂದು ಕ್ರಿಸಿಸ್ ಅಂತಿತ್ತು, ಕೊರತೆ ಇತ್ತು.
ಕೊರತೆ
ಆ ಟೈಮಲ್ಲಿ ಎಲ್ಲರಿಗೂ ಉಚಿತವಾಗಿ ಸರ್ಕಾರದ ಉಳುವವನೇ ಭೂಮಿಯ ಒಡೆಯ ಅಂತ ಅದರಲ್ಲೆಲ್ಲ ಕೊಟ್ಟಿದ್ದರು. ಹಾಗಾಗಿ ಏನಂದರೆ ಜ ರೈತರಿಗೆ ಅನುಕೂಲವಾಗಲಿ, ಜ ರೈತರಿಗೆ ಒಂದು ಹಕ್ಕು ಸಿಗಲಿ ಮತ್ತು ಆಹಾರದ ಬೆಳೆ ದೇಶದಲ್ಲಿ ಕೊರತೆ ಇದ್ದಾಗ ಗೋ ಗ್ರೋ ಮೋರ್ ಫುಡ್ಡಲ್ಲಿ ಕೊಟ್ಟಿದ್ದರು. ಆನಂತರ ಏನಾಯ್ತಂದರೆ ಇವರೆಲ್ಲ ಮೈಗ್ರೇಟ್ ಆಗಿ ಬೇರೆ ಕಡೆ ಹೋದರು, ಅದನ್ನು ಉಳುಮೆ ಮಾಡ್ತಾರೆ, ಮತ್ತು ಬೇರೆಯವ್ರ ಅಪ್ಲಿಕೇಶನ್ ಅದನ್ನು ಅತಿ ಅತಿ ಆಯಿತು, ಓವರ್ಲ್ಯಾಪಿಂಗ್ ಆಯಿತು. ಹಾಗಾಗಿ ಸ್ವಲ್ಪ ಕಾಂಪ್ಲಿಕೇಟೆಡ್, ಅದನ್ನೆಲ್ಲ ಒಂದು ತಡೆ ಹಿಡಿಬೇಕು ಅಂತ ಹೇಳ್ಬಿಟ್ಟು ಒಂದು ನೀಟಾಗಿ ಯಾರೋ ಅಲ್ಲಿ ಕೆಲಸ ಮಾ ಇದು ಎಂಜಾಯ್ ಅನುಭವದಲ್ಲಿದ್ದಾರೆ, ಯಾರು ರೈತರಲ್ಲಿ ಬೆಳೆ ಬೆಳೀತಾ ಇದ್ದಾರೆ ಅವರಿಗೆ ಇದನ್ನು ಒಂದು ಸಾಗುವಳಿ ಚೀಟಿಯನ್ನು ಅವರಿಗೆ ಗ್ರ್ಯಾಂಟ್ ಮಾಡಿಕೊಡ್ಲಿಕ್ಕೆ ಸರ್ಕಾರದ ಬಗರ್ ಹುಕುಂ ಆ್ಯಪನ್ನು ಈಗಾಗಲೇ ತಂದಿದೆ. ಅದು ಭಾರಿ ನಮಗೆ ಜಿ ಪಿ ಎಸ್ ಲೊಕೇಶನ್ನು ಇವು ಮತ್ತು ಅಲ್ಲಿ ಎಷ್ಟು ವರ್ಷದಿಂದ ಅನುಭವ ಇದ್ದಾರೆ ಅದಕ್ಕೆ ತುಂಬ ಕ್ರೈಟೀರಿಯಾ. ಎರಡು ಸಾವಿರದ ಎರಡಕ್ಕೆ ಹದಿನೆಂಟು ವರ್ಷ ಅವರಿಗೆ ಏಜ್ ಆಗಿರಬೇಕು. ಆನಂತರ ಅವರು ಎರಡು ಸಾವಿರದ ಎರಡರಿಂದ ಹಿಂದೆಯೇ ಅವರು ಅದನ್ನು ವ್ಯವಸಾಯದಲ್ಲಿ ಇರಬೇಕು ಅಂತ ಇದನ್ನು ನಾವು ಇದನ್ನು ಮಂಜೂರು ಮಾಡ್ಬೋದು. ಅದ್ರ ಜೊತೆಗೆ ಗೋಮಾಳ ಲ್ಯಾಂಡನ್ನು ನೂರು ಜಾನುವಾರುಗಳಿಗೆ ಮೂವತ್ತು ಎಕರೆ ಜಮೀನನ್ನ ರಿಸರ್ವ್ ಮಾಡಬೇಕು, ಅದನ್ನು ನಿಯಮಬದ್ಧವಾಗಿ ಮಾಡ್ಬೋದು ಅಂತ ಇದು ಅದನ್ನು ರಿಸರ್ವ್ ಇಡಬೇಕು. ಅಲ್ಲಿ ಕ್ಯಾಟ್ಲ್ ಪಾಪ್ಯುಲೇಷನ್ ಎಷ್ಟಿದೆ ಅಂತ ವೆಟರ್ನರಿ ಪಶು ಇಲಾಖೆಯಿಂದ ತರಿಸ್ಕೊಂಡು ಎಷ್ಟಿದೆ ಅಂತ ಸೆನ್ಸಸ್ ಮಾಡಿ ಆ ಸೆನ್ಸಸ್ ಪ್ರಕಾರ ಅಲ್ಲಿ ರಿಸರ್ವೇಷನ್ ಇದನ್ನು ಮಾಡ್ಬೋದು. ಇತರ ಇದು ಅದೇ ಇದಕ್ಕೆಲ್ಲ ಅಪ್ಲೈ ಆಗಲ್ಲ. ಅದು ಬೇರೆ ಸರ್ಕಾರಿ ಖರಾಬ್ ಲ್ಯಾಂಡಿಗೆ ಅದಾಗಲಿ, ಸರ್ಕಾರಿ ಪೈಸಾ ಇಲ್ಲ, ನಮ್ಮ ಕಡೆ ಎಲ್ಲ ಸರ್ಕಾರಿ ಪೈಸಾ ಲ್ಯಾಂಡ್ ಇರ್ತಾರೆ, ಸರ್ಕಾರಿ ಫೀಲ್ಡ್ ಲ್ಯಾಂಡಿಗೆಲ್ಲ ಇದು ಅನ್ವಯ ಆಗೋದಿಲ್ಲ. ಒಂದು ಗೋಮಾಳ ಲ್ಯಾಂಡಿಗೆ ಮಾತ್ರ ಅನ್ವಯ ಆಗುತ್ತೆ. ಬಾಕಿ ಇರೋದನ್ನು ಅವ್ರು ಯಾರು ಕರೆಕ್ಟಾಗಿದ್ರೋ ಅವ್ರನ್ನ ಸ್ಥಳ ಪರಿಶೀಲನೆ ಮಾಡಿ, ಮಾಜರ್ ಮಾಡಿ, ಜಿ ಪಿ ಎಸ್ ಮಾಡಿ, ವಿಡಿಯೋಗ್ರಫಿ ಮಾಡಬೇಕು. ಇದು ಈಗೆಲ್ಲ ಅದನ್ನು ನೋಡ್ಬಿಟ್ಟು ಕರೆಕ್ಟಾಗಿ ಮಂಜೂರು ಮಾಡಿ ಆ್ಯಪಲ್ಲೇ ಅವರಿಗೆ ಖಾತೆ ಮಾಡುವಂಥ ಒಂದು ಇದು ಈಗ ಬಂದಿದೆ. ಹಾಗಾಗಿ ಯಾವುದೇ ಮಿಸ್ಯೂಸ್ ಆಗೋದಕ್ಕೆ ಚಾನ್ಸಸ್ ಇಲ್ಲ. ಮತ್ತು ಸೀಲಿಂಗ್ ಲಿಮಿಟೇಷನ್ನು, ಒಂದೇ ಕುಟುಂಬಕ್ಕೆ ನಾಲ್ಕು ಎಂಟು ಮೂವತ್ತೆಂಟು ಗುಂಟೆ ಮಾತ್ರ ಅವಕಾಶ ಇದೆ, ಅದಕ್ಕಿಂತ ಹೆಚ್ಚಿನವರಿಗೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಅದರ ಜೊತೆಗೆ ಆಧಾರ್ ಸೀಡಿಂಗ್ ಪ್ರಮುಖವಾಗಿ ನಮ್ಮ ತಾಲೂಕಲ್ಲಿ ಮೂರು ಲಕ್ಷದ ಹದಿನೇಳು ಸಾವಿರದ ಎಂಟುನೂರ ಹದಿನೇಳು ಮೂರು ಲಕ್ಷದ ಒಂದು ಸಾವಿರದ ಏಳ್ನೂರ ಎಂಬತ್ತ್ಮೂರು ಫ್ಲ್ಯಾಟ್ಸ್ಗಳಿದೆ, ಆರ್ ಟಿ ಸಿ ಓನರ್ಗಳಿದ್ದಾರೆ. ಅದನ್ನು ಪ್ರತಿಯೊಬ್ಬರಿಗೂ ನಾವೇನು ಮಾಡೋದು, ಇ ಕೆ ವೈ ಸಿ ಮೂಲಕ ಪ್ರತಿಯೊಬ್ಬರು ಆಧಾರ್ ಸೀಡಿಂಗ್ ಮಾಡಿ ಪ್ರತಿಯೊಬ್ಬರದ್ದು ಏನಾದ್ರು ಸರ್ಕಾರದ ಯೋಜನೆಗಳು, ಕೃಷಿ ಯೋಜನೆಗಳಾಗಲಿ, ಕಂದಾಯ ಇಲಾಖೆಯ ಯೋಜನೆಗಳು ಏನೇ ಪಡೀಲಿಕ್ಕೋಸ್ಕರ ಅಥವಾ ಬೆಳೆ ಪರಿಹಾರ ಮಾಡೋದು, ಕ್ರಾಪ್ ಲಾಸ್ ಆದಾಗ, ಅದ್ರ ಜೊತೆಗೆ ಬೇರೆ ಏನು ಫ್ಲಡ್ಡು ಈ ಪ್ರವಾಹ ಇದು ಬಂದಾಗ ಅವರಿಗೆ ನೇರವಾಗಿ ಫ್ರೂಟ್ಸ್ ಈಗಾಗಲೇ ಮಾಡಿದೆ, ಫಾರ್ಮರ್ I D ಮಾಡಿಕೊಟ್ಟಿದ್ವಿ. ಅದೇ ರೀತಿ ಇದನ್ನು ಕೂಡ ಆಧಾರ್ ಸೀಡಿಂಗ್ ಮಾಡಿ ಅದನ್ನೇ ಎಂಟ್ರಿ ಮಾಡಿದ್ರೆ ಏನೇ ಬೆನಿಫಿಟ್ ಇದ್ದರೆ ಅವ್ರ ಬೆನಿಫಿಷಿಯರಿಗೆ ಡೈರೆಕ್ಟ್ ಹೋಗುವಂಥ ಡಿ ಬಿ ಟಿ ಇದ್ರ ಮೂಲಕ ಒಂದು ತಲುಪಲಿಕ್ಕೋಸ್ಕರ ಒಂದು ಕಾರ್ಯಕ್ರಮವನ್ನು ಇದು ಮಾಡಿದ್ದಾರೆ. ಈಗಾಗಲೇ ಮೂರು ಲಕ್ಷದ ಒಂದು ಒಂದು ಸಾವಿರದ ಏಳ್ನೂರ ಎಂಬತ್ತ್ಮೂರರಲ್ಲಿ ಇದರಲ್ಲಿ ನಮ್ಮಲ್ಲಿ ಒಂದು ಲಕ್ಷದ ತೊಂಬತ್ತ್ಮೂರು ಸಾವಿರ ಫ್ಲ್ಯಾಟ್ಗಳು ಈಗಾಗಲೇ ಕ್ಲಿಯರ್ ಆಗಿದೆ. ಇನ್ನು ನಮ್ಮಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಮಾತ್ರ ಫ್ಲ್ಯಾಟ್ಸ್ಗಳು ಬ್ಯಾಲೆನ್ಸ್ ಇದೆ. ಅದನ್ನು ಕೂಡ ನಾನು ಬಂದಾಗ ಫಿಫ್ಟಿ ಫೋರ್ ಪರ್ಸೆಂಟ್ ಇತ್ತು, ಈಗ ಸಿಕ್ಸ್ಟಿ ಫೈವ್ ಪರ್ಸೆಂಟಿಗೆ ಬಂದಿದೆ. ನನ್ನ ಪರ್ಸೆಂಟ್ ಒಂದು ವೀಕಲ್ಲಿ. ಮೊದಲು ಸ್ವಲ್ಪ ಕುಂಠಿತವಾಗಿತ್ತು, ಅದನ್ನು ಸ್ವಲ್ಪ ಫಾಸ್ಟ್ ಮಾಡಿದ್ದೆ. ಅದೇ ರೀತಿ ನಮ್ಮ ಲ್ಯಾಂಡ್ ಬಿಟ್ ಆ್ಯಪ್ ಅಂತ ಸರ್ಕಾರಿ ಕೆರೆಗಳು ಇವನ್ನೆಲ್ಲ ಒತ್ತುವರಿ ಮಾಡ್ಕೊಂಡಿರ್ತಾರೆ, ಮತ್ತು ಸರ್ಕಾರಕ್ಕೆ ಸರ್ಕಾರದ ಭೂಮಿಗಳನ್ನೆಲ್ಲ ಒತ್ತುವರಿ ಮಾಡ್ಕೊಂಡು ಇದು ಮಾಡ್ತಾರೆ. ಅಂದರೆ ಫಿಫ್ಟಿ ಸೆವೆನ್ನು ಇವೆಲ್ಲ ನೋಡ್ಕೊಂಡು ಇದು ಮಾಡ್ತೀವಿ, ಎಂಜಾಯ್ಮೆಂಟಲ್ಲಿ ಇದ್ದಾರಾ ಏನು ಇಂಥದ್ದು ಅಂತೆಲ್ಲ. ಅದರಲ್ಲಿ ಸರ್ಕಾರಿ ಕೆರೆಗಳಿರುತ್ತದೆ, ಕಟ್ಟೆಗಳು ಮತ್ತು ರಸ್ತೆಗಳನ್ನೆಲ್ಲ ಇದು ಮಾಡ್ತಾರೆ. ಅದನ್ನೆಲ್ಲ ಲ್ಯಾಂಡ್ ಬಿಟ್ ಆ್ಯಪಲ್ಲಿ ನಾವು ಸರ್ಕಾರ ಹೊಸದಾಗಿ ತಂದಿದೆ, ಅದನ್ನು ಕೂಡ ಮಾಡಿದ್ವಿ. ನಾವು ಬಂದಾಗ ಏಯ್ಟಿ ಪರ್ಸೆಂಟ್ ಇದೆ, ಈಗ ನೈಂಟಿ ಒನ್ ಪರ್ಸೆಂಟಿಗೆ ಲೆವೆನ್ ಪರ್ಸೆಂಟು ಇದು ಮಾಡಿದ್ವಿ. ನೈನ್ ಪರ್ಸೆಂಟ್ ನಮ್ಮಲ್ಲಿ ಒಂದು ತಾಲೂಕಲ್ಲಿ ಬ್ಯಾಲೆನ್ಸ್ ಇದೆ. ಅದರಲ್ಲಿ ಒಂದು ಹದಿನೈದು ವಿಲೇಜು ನಮಗೆ ಏನಾಗಿದೆ ಅಂದರೆ ಮೂಲ ಸರ್ಕಾರಿ ಲ್ಯಾಂಡ್ ಲ್ಯಾಂಡಿಂದ ದುರಸ್ತಿಯಾಗಿದೆ. ಆ ದುರಸ್ತಿ ಆಗಿದ್ದನ್ನು ಜಿ ಪಿ ಎಸ್ ಮಾಡಿಸಿಲ್ಲ, ಅಪ್ಲೋಡ್ ಮಾಡಿಲ್ಲ. ಬಿ ಎಮ್ ಸಿ ನಮ್ಮ ಭೂಮಿ ಮಾನಿಟರಿಂಗ್ ಸೆಲ್ ಬೆಂಗಳೂರಲ್ಲಿ ಅದನ್ನು ಲಿಸ್ಟ್ ಮಾಡಿಬಿಟ್ಟು ಇವತ್ತು ಅಪ್ಡೇಟ್ ಮಾಡಿಸ್ತಾ ಇದ್ದೀವಿ. ಎಲ್ಲ ಇದಕ್ಕೂ ಜಿ ಪಿ ಎಸ್ ಅಂತ ಒಂದು ಮಾಡಲಿಕ್ಕೆ. ಅದೇ ರೀತಿ ನಮ್ಮ ತಹಶೀಲ್ದಾರ್ ಕೋರ್ಟ್ ಕೇಸು ಒಂದು ನೈಂಟಿ ತ್ರೀ ಇದೆ. ಸರ್ಕಾರವು ಕೂಡ ಒಂದು ಸಿಕ್ಸ್ ಮಂತ್ ಮೇಲೆ ಯಾವುದು ಪೆಂಡಿಂಗ್ ಇರಬಾರ್ದು ಅಂತ ಹೇಳಿದರೆ ಅದನ್ನು ನೈಂಟಿ ತ್ರೀ ಕೇಸಸ್ ಇದೆ, ಅದನ್ನು ಕೂಡ ನಾನು ಒಂದು one month one one or two ಮಂತಲ್ಲಿ ನಾನು ಕ್ಲಿಯರ್ ಮಾಡಿ ಮಾಡಿಸ್ತಾ ಇದ್ದೀವಿ. ಮತ್ತು ಸರ್ಕಾರದ ಹಲವಾರು ಇದು ತ್ರೀ ಹಂಡ್ರೆಡ್ ಮಿಸ್ ಮ್ಯಾಚ್ ಎಲ್ಲ ತುಂಬ ಇದೆ. ಸುಮಾರು ಒಂದು ಎಂಟು
ಅತಿ ಹೆಚ್ಚು ಅವೇ ಸರ್.
ನಾನ್ನೂರ ಅರವತ್ತೇಳು ಪ್ರಕರಣಗಳು ಈ ತಾಲೂಕಲ್ಲಿದೆ. ಸರ್ಕಾರಿ ಲ್ಯಾಂಡ್ ಇದೆ.
ಯಾವ್ದ್ರದ್ದು?
ತ್ರೀ ನೈನ್ ಪಾಣಿ
ತ್ರೀ ಮತ್ತು ಪಾಣಿಗೆ ಇದಕ್ಕೂ ಇದಿದೆ, ಅದನ್ನು ಕೂಡ ಒಂದು ಡ್ರೈವ್ ಮೂಲಕ ಮಾಡಬೇಕು ಅಂತಿದ್ದೀನಿ. ಅದ್ರ ಜೊತೆಗೆ ಒಂದು ಇದು ಮಾಡಿಸ್ಬೇಕು ಅಂತಿದ್ದೀವಿ, ಅದು ಪೋತಿ ಖಾತೆ ಆಂದೋಲನ. ತುಂಬ ಪೋತಿ ಖಾತೆಗಳು ಕೂಡ ಒಂದು ಹದಿಮೂರು ಸಾವಿರ.